ಕಳಿಸಿಕೊಂಡು ನೀವು ಅನ್ಯಾಯವಾಗಿ ಬಂಧಿಸುವುದಾದರೆ ಕೈ ಕಟ್ಟಿ ಕುಳಿತುಕೊಳ್ಳಿಕ್ಕೆ ಕೈ ಕಟ್ಟಿ ಕುಳಿತುಕೊಳ್ಳಿಕ್ಕೆ ಬಾಯಿ ಮುಚ್ಚಿ ಕುಳಿತುಕೊಳ್ಳಿಕ್ಕೆ ನಾವೇನು ಸಾವರ್ಕರ್ನ ಸಂತತಿಗಳಲ್ಲ ಬಿಜೆಪಿ ಸರ್ಕಾರ ಕೇಂದ್ರದ ಫ್ಯಾಸಿಸ್ಟ್ ಮೋದಿ ಸರ್ಕಾರ ಇಲ್ಲಿ ಇಡುತ್ತಿರುತ್ತೆ ಒಂದು ವಿಚಾರ ಏನಂತ ಹೇಳಿದ್ರೆ ಒಂದು ನೀವು ಬಿಜೆಪಿ ಆಗಿ ಇಲ್ಲದೆ ಹೋದ್ರೆ ನೀವು ಜೈಲಿಗೆ ಹೋಗಿ ಅನ್ನುವಂತ ಸಂದೇಶವನ್ನ ಇವರು ಕಳೆದ ಎರಡು ಸಾವಿರದ ಹದಿನಾಲ್ಕರ ನಂತರ ಹಲವು ಜನರಿಗೆ ಇವರು ತಾಕೀತನ್ನು ಮಾಡಿದ್ರು ಜೈಲುಗಳಲ್ಲಿ ನಮ್ಮನ್ನು ತುಂಬಿಸುವುದಾದ್ರೆ ಆ ಜೈಲುಗಳನ್ನ ಒದೆ ಹಾಕ್ಲಿಕ್ಕೆ ನಮಗೆ ಈ ದೇಶದ ಸಂವಿಧಾನ ಮತ್ತು ಕಾನೂನು ಇದೆ ಅನ್ನೋದನ್ನು ಕೂಡ ಕೇಂದ್ರ ಸರ್ಕಾರಕ್ಕೆ ನಾವು ಹೇಳಿಕ್ಕೆ ಇಚ್ಛೆ ಬರ್ತಾ ಇದ್ದೇವೆ ನಿಮಗೆ ಬೇಕಾದ ರೀತಿಯಲ್ಲಿ ನಿಮಗೆ ನಿಮಗೆ ಇಷ್ಟ ಬಂದ ರೀತಿಯಲ್ಲಿ ಈ ದೇಶವನ್ನು ನಡೆಸಲಿಕ್ಕೆ ಈ ದೇಶ ಮೋದಿ ಅವರ ಅಮಿತ್ ಶುದೋ ಅಪ್ಪನ ಆಸ್ತಿಯಲ್ಲ ಅಲ್ಲ ಅನ್ನೋದನ್ನು ಅರ್ಥ ಮಾಡಿಕೊಳ್ಬೇಕು ಸೋಷಿಯಲ್ ಡೆಮೋಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದ ರಾಷ್ಟ್ರ ಅಧ್ಯಕ್ಷರಾಗಿರತಕ್ಕಂತಹ ಎಂ ಕೆ ಫೈಜಿ ಅವರನ್ನ ಈ ದೇಶದ ಸರ್ಕಾರ ತನಿಖಾ ಸಂಸ್ಥೆಗಳನ್ನ ದುರುಪಯೋಗ ಪಡಿಸಿಕೊಂಡು ಅಕ್ರಮವಾಗಿ ಬಂಧನ ಮಾಡುವ ಮೂಲಕ ತನ್ನ ದ್ವೇಷ ಸಾಧನೆಯ ದ್ವೇಷ ಸಾಧನೆಯ ಕೃತ್ಯ ಇನ್ನೂ ಕೂಡ ಮುಗಿದಿಲ್ಲ ಅನ್ನೋದನ್ನ ಇವತ್ತು ಮತ್ತೊಮ್ಮೆ ದೇಶದ ಜನತೆಯ ಮುಂದೆ ಬಹಿರಂಗಪಡಿಸಿದೆ ನಮ್ಗೆಲ್ಲರಿಗೂ ಗೊತ್ತಿದೆ ಈ ಹಿಂದೆ ತಮಿಳುನಾಡಿನ ಸರ್ಕಾರದ ಕೆಲವು ಸಚಿವರ ಮೇಲೆ ಸುಳ್ಳಾರೋಪಗಳನ್ನು ಹೊರಿಸಿಕೊಂಡು ಇಡಿ ತನಿಖಾ ಸಂಸ್ಥೆ ಕೇಸು ದಾಖಲಿಸಿದಂತಹ ಸಂದರ್ಭದಲ್ಲಿ ಸುಪ್ರೀಂ ಕೋರ್ಟ್ ಕಳೆದ ಕಳೆದ ಎರಡು ಸಾವಿರದ ಇಪ್ಪತ್ನಾಲ್ಕು ಜನವರಿ ಗುರುವಾರದಂದು ಬಹಳ ಸ್ಪಷ್ಟವಾಗಿ ಕೇಂದ್ರ ಕೇಂದ್ರ ಸರ್ಕಾರದ ಸರ್ಕಾರಕ್ಕೆ ಮತ್ತು ತನಿಖಾ ಸಂಸ್ಥೆಗಳಿಗೆ ಒಂದು ಅಭಿಪ್ರಾಯವನ್ನು ಪಟ್ಟಿತ್ತು ಏನಂತ ಹೇಳಿದ್ರೆ ಈ ಒಂದು ಕೇಂದ್ರ ತನಿಖಾ ಸಂಸ್ಥೆಗಳನ್ನ ದ್ವೇಷ ಸಾಧನೆಯ ಭಾಗವಾಗಿ ದುರುಪಯೋಗ ಪಡಿಸ ಪಡಿಸುತ್ತಿದೆ ಸಂಶಯ ನಮಗಿದೆ ಹಾಗಾಗಿ ಈ ಕುರಿತು ಒಂದು ತನಿಖೆ ನಡೆಸಬೇಕು ಅನ್ನುವಂತಹ ಒಂದು ವ್ಯವಸ್ಥೆಯನ್ನು ನಾವು ರೂಪಿಸಬೇಕೆನ್ನುವುದರ ಕುರಿತು ಆಲೋಚಿಸಬೇಕಾಗುತ್ತೆ ಅಂತ ಹೇಳಿ ಕಳೆದ ಎರಡು ಸಾವಿರದ ಇಪ್ಪತ್ನಾಲ್ಕರ ಜನವರಿ ಇಪ್ಪತ್ತಾರರ ಗುರುವಾರದಂದು ಸುಪ್ರೀಂ ಕೋರ್ಟ್ ಈ ಸರ್ಕಾರಕ್ಕೆ ನೇರವಾಗಿ ಒಟ್ಟು ಮಾಡಿತ್ತು ಇಲ್ಲಿ ನಾವು ನೋಡಬೇಕು ಮೊನ್ನೆ ದೆಹಲಿಯಲ್ಲಿ ತಾನು ವಿಜಯಿ ಆಗಬೇಕಾದ್ರೆ ಅಧಿಕಾರಕ್ಕೆ ಬರಬೇಕಾದ್ರೆ ಇದೇ ಮೋದಿ ಸರ್ಕಾರ ಅಲ್ಲಿನ ಎ ಎ ಪಿಯ ಮುಖ್ಯಮಂತ್ರಿ ಆಗಿರತಕ್ಕಂತಹ ಆಗಿದ್ದಂತಹ ಕೇಜ್ರಿವಾಲ್ ಬಂಧನ ಮಾಡಿತ್ತು ಅವರನ್ನು ಬಂಧನ ಮಾಡಿಸಿಕೊಂಡು ತನ್ನ ರಾಜಕೀಯವಾದಂತಹ ಎಲ್ಲಾ ವ್ಯವಸ್ಥೆಯನ್ನ ರೂಪಿಸಲಿಕ್ಕೋಸ್ಕರ ಮತ್ತು ಆಡಳಿತದಲ್ಲಿದ್ದಂತಹ ಪಕ್ಷವನ್ನ ಮನಸ್ಸಿನಿಂದ ಇಲ್ಲದಾಗಿಸುವಂತಹ ಕುತಂತ್ರದ ಭಾಗವಾಗಿ ಕೇಜ್ರಿವಾಲ್ ರವರನ್ನ ಜೈಲಿಗೆತ್ತಲಾಯಿತು ಅದೇ ರೀತಿ ಅಸ್ಸಾಂನ ಬಿಸ್ವಾರ್ ಮೇಲೂ ಕೂಡ ಇದೇ ರೀತಿ ಆರೋಪವನ್ನು ಹೊರಿಸಿ ಬಂಧಿಸುವಂತಹ ಪ್ರಯೋಗಗಳು ನಡೆಯಲಿಕ್ಕೆ ಮುಂದಾದಂತಹ ಸಂದರ್ಭದಲ್ಲಿ ಅಂತವರು ಹೋಗಿ ಬಿಜೆಪಿಗೆ ಸೇರ್ಪಡೆಯಾದ್ರು ತೃಣಮೂಲ್ ಕಾಂಗ್ರೆಸ್ನ ಕೆಲವರು ನಾಯಕರುಗಳು ಕೂಡ ಬಿಜೆಪಿಗೆ ಸೇರ್ಪಡೆಯಾದಾಗ ಅವರ ಮೇಲೆ ಹಾಕಿದ್ದಂತಹ ಕೇಸುಗಳು ಆಮೇಲೆ ಇಲ್ಲದಾಯಿತು ಅವರು ಬಿಜೆಪಿಗೆ ಸೇರ್ಪಡೆಯಾದ್ರು ಅಂದರೆ ಬಿಜೆಪಿ ಸರ್ಕಾರ ಕೇಂದ್ರದ ದಾಸಿಸ್ಟು ಮೋದಿ ಸರ್ಕಾರ ಇಲ್ಲಿ ಇಡುತ್ತಿರುವಂತಹ ಒಂದು ವಿಚಾರ ಏನಂತ ಏನಂತೇಳಿದ್ರೆ ಒಂದು ನೀವು ಬಿ ಬಿಜೆಪಿ ಆಗಿ ಇಲ್ಲದೆ ಹೋದ್ರೆ ನೀವು ಜೈಲಿಗೆ ಹೋಗಿ ಅನ್ನುವಂತಹ ಸಂದೇಶವನ್ನ ಇವರು ಕಳೆದ ಎರಡು ಸಾವಿರದ ಹದಿನಾಲ್ಕರ ನಂತರ ಹಲವು ಜನರಿಗೆ ಇವರು ತಾಕೀತನ್ನು ಮಾಡಿದ್ರು ಈ ಮೂಲಕ ಹಲವಾರು ಮಂದಿಯನ್ನ ಇವರು ಜೈಲಿಗೆ ಹಟ್ಟಿದ್ರು ಹಲವಾರು ಮಂದಿ ಬಿಜೆಪಿಗೆ ಸೇರ್ಪಡೆಯಾದ್ರು ಯಾರು ಇವರ ವಿರುದ್ಧ ಭಿನ್ನಾಶ್ರಯವನ್ನು ಹೊಂದುತ್ತಾರೋ ಯಾರು ಮೋದಿಯ ಮುಖಕ್ಕೆ ಬಟ್ಟು ಬೆರನ್ನು ಬೊಟ್ಟು ಮಾಡಿ ಪ್ರಶ್ನೆಯನ್ನು ಮಾಡುತ್ತಾರೋ ಯಾರು ಸರ್ಕಾರದ ಜನ ವಿರೋಧಿ ನೀತಿಯನ್ನ ಸರ್ವಾಧಿಕಾರಿ ನೀತಿಯನ್ನ ಸರ್ಕಾರ ತರುವಂತಹ ಮಸೂದೆಗಳನ್ನ ವಿರೋಧಿಸ್ತಾರೋ ಯಾರು ನೋಟ್ ಬ್ಯಾನ್ ಮಾಡಿದನ್ನ ಪ್ರಶ್ನೆ ಮಾಡುತ್ತಾರೋ ಯಾರು ಜಿಎಸ್ಟಿ ಪ್ರಶ್ನೆ ಮಾಡ್ತಾರೋ ಯಾರು ಈ ದೇಶದಲ್ಲಿ ಎನ್ಆರ್ಸಿ ಸಿ ಅಂತವರ ಮೇಲೆ ಈ ರೀತಿಯಾದಂತಹ ಇಡಿ ಮತ್ತು ಎನ್ಐಎ ದಾಳಿಗಳು ನಿರಂತರವಾಗಿ ನಡೀತಾ ಇದೆ ಇವತ್ತು ನೀವು ನೋಡಿ ಈ ದೇಶದಲ್ಲಿ ಒಬ್ಬ ರಾಷ್ಟ್ರೀಯ ಅಧ್ಯಕ್ಷರನ್ನ ಬಂಧನವನ್ನು ಮಾಡಿದ್ದಾರೆ ಸೋಷಿಯಲ್ ಡೆಮಾಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾ ಬಾಲ ಸಂಯಮದಿಂದ ಪೊಲೀಸರು ನಿಗದಿಪಡಿಸಿದಂತಹ ಸ್ಥಳದಲ್ಲಿ ಬಹಳ ಶಾಂತಿಯುತವಾಗಿ ಈ ಒಂದು ಪ್ರತಿಭಟನೆ ಇದೆ ಆದರೂ ಕೂಡ ಕೇಂದ್ರ ಅರ್ಥ ಮಾಡಿಕೊಂಡು ರಾಷ್ಟ್ರ ಅಧ್ಯಕ್ಷರನ್ನ ಬಿಡುಗಡೆ ಮಾಡುವಂತ ಹೈವೇಗಳು ಇಂತಹ ರಸ್ತೆಗಳು ಈ ದೇಶದಲ್ಲಿ ನಾವು ಸಂವಿಧಾನದ ಮುಖಾಂತರ ಕಾನೂನಿನ ಮುಖಾಂತರ ಪ್ರಕ್ಷಗೊಳಿಸಲಿದ್ದೇವೆ ಅನ್ನುವಂತ ಸ್ಪಷ್ಟವಾದಂತಹ ಮಾಹಿತಿಯನ್ನ ಕೇಂದ್ರ ಸರ್ಕಾರಕ್ಕೆ ನಾವು ಕೊಡ್ಲಿಕ್ಕೆ ಇಚ್ಛೆ ಇದ್ದೇವೆ ನಿಮಗೆ ಬೇಕಾದ ರೀತಿಯಲ್ಲಿ ನಿಮಗ ನಿಮಗೆ ಇಷ್ಟ ಬಂದ ರೀತಿಯಲ್ಲಿ ಈ ದೇಶವನ್ನು ನಡೆಸಲಿಕ್ಕೆ ಈ ದೇಶ ಮೋದಿ ಅವರದ್ದು ಅಮಿತ್ ಶಾ ಅಪ್ಪನ ಆಸ್ತಿಯಲ್ಲಿ ನಿಮರ್ಥ ಮಾಡಿಕೊಳ್ಬೇಕು ಈ ದೇಶ ಒಂದು ಪ್ರಜಾಪ್ರಭುತ್ವ ದೇಶವಾಗಿದೆ ಈ ದೇಶ ಪ್ರಜಾಪ್ರಭುತ್ವ ಮತ್ತು ಅತೀತ ಆಶ್ರಯಗಳ ಮೇಲೆ ನೆಲೆ ನಿಂತಿರುವಂತಹ ದೇಶವಾಗಿದೆ ಈ ದೇಶದಲ್ಲಿ ಯಾರಿಗೂ ಬೇಕಾದರೂ ಭಿನ್ನಾಭಿಪ್ರಾಯವನ್ನು ವ್ಯಕ್ತಪಡಿಸುವಂತ ಅವಕಾಶ ಇದೆ ಅದಕ್ಕೆ ನೀವು ಇಲ್ಲಿರುವಂತಹ ತನಿಖಾ ಸಂಸ್ಥೆಗಳನ್ನ ದುರುಪಯೋಗ ಪಡಿಸಿಕೊಂಡು ಇಲ್ಲ ಸಲ್ಲದ ಪ್ರಕರಣಗಳನ್ನು ದಾಖಲಿಸಿಕೊಂಡು ನೀವು ಅನ್ಯಾಯವಾಗಿ ಬಂಧಿಸುವುದಾದರೆ ಕೈಕಟ್ಟಿ ಕುಳಿತುಕೊಳ್ಳಿಕ್ಕೆ ಕೈಕಟ್ಟಿ ಕುಳಿತುಕೊಳ್ಳಿಕ್ಕೆ ಬಾಯಿ ಮುಚ್ಚಿ ಕುಳಿತುಕೊಳ್ಳಿಕ್ಕೆ ನಾವೇನು ಸಾವರ್ಕರ ಸಂಸ್ಕೃತಿಗಳಲ್ಲ ಅನ್ನುವುದನ್ನು ಕೂಡ ಈ ಸರ್ಕಾರಕ್ಕೆ ನಾವು ಹೇಳಿಕೆ ಇಚ್ಛೆ ಪಡ್ತಾ ಇದ್ದೇವೆ ನಮ್ಮ ಇವತ್ತಿನ ಪ್ರತಿಭಟನೆ ಏನಿದೆ ದೇಶಾದ್ಯಂತ ಬಹಳ ಮುಕ್ತವಾಗಿ ಈ ಸರ್ಕಾರದೊಂದಿಗೆ ಒಂದು ಬೇಡಿಕೆ ನಡೀತಾ ಇದೆ ಸರ್ಕಾರದ ಮುಂದೆ ನಾವು ಹೇಳ್ತಾ ಇರುವಂತಹದ್ದು ನಮ್ಮ ರಾಷ್ಟ್ರಾಧ್ಯಕ್ಷನ ಅಧ್ಯಕ್ಷರ ಕೂಡಲೇ ಬಿಡುಗಡೆ ಮಾಡಬೇಕು ರಾಷ್ಟ್ರಾಧ್ಯಕ್ಷನ ಮೇಲೆ ಹಾಕಿರುವಂತಹ ಸುಳ್ಳು ಪ್ರಕರಣಗಳನ್ನ ಹಿಂಪಡೆಯಬೇಕು ಅದು ಬಿಟ್ಟು ಎಲ್ಲಿಯಾದರೂ ಸರಕಾರ ತನ್ನ ಅಡ್ಡಮಾರಿತನದಿಂದ ಸರಕಾರ ತನ್ನ ಅಟಮಾರಿತನದ ಧೋರಣೆಯಿಂದ ಮುಂದುವರೆಯುವುದಾದರೆ ಸೋಷಿಯಲ್ ಡೆಮಾಕ್ರಟಿಕ್ ಪಾರ್ಟಿ ಆಫ್ ಇಂಡಿಯಾ ದೇಶಾದ್ಯಂತ ಶಕ್ತವಾದಂತಹ ಹೋರಾಟವನ್ನ ಕಟ್ಟಿಕ ಕಟ್ಟಲಿಕ್ಕಿದೆ ಅನ್ನುವುದನ್ನು ಕೂಡ ನಾವು ಎಲ್ಲಿ ಕಿಚ್ಚ ಪಡ್ತಾ ಇದ್ದೇವೆ ನಮಗೆ ಈ ದೇಶದಲ್ಲಿ ಸಿ ಎನ್ಆರ್ ಸಿಗೋಸ್ಕರ ವಕ್ಫ ಬಿಲ್ಲಿಗೋಸ್ಕರ ಇಷ್ಟೊಂದು ದೊಡ್ಡ ಮಟ್ಟದ ಹೋರಾಟಗಳನ್ನು ನಡೆಸಲಿಕ್ಕೆ ಸಾಧ್ಯವಾಗಿದ್ರೆ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಿಗಾಗಿ ಅವರನ್ನು ಅನ್ಯಾಯವಾಗಿ ಬಂಧನ ಮಾಡಿದ ವಿರುದ್ಧ ಅದಕ್ಕಿಂತಲೂ ಶಕ್ತವಾದಂತಹ ಹೋರಾಟವನ್ನು ಕಟ್ಟಲಿಕ್ಕೆ ಸೋಷಿಯಲ್ ಡೆಮೋಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾಕ್ಕೆ ಹೆಚ್ಚು ಸಮಯ ಬೇಕಿಲ್ಲ ಅನ್ನೋದನ್ನು ನೀವು ಅರ್ಥ ಮಾಡಿಕೊಳ್ಬೇಕು ನೀವು ಈ ರಂಜಾನಿನ ಉಪವಾಸದ ಸಂದರ್ಭದಲ್ಲಿ ನಮ್ಮ ಸಂಯಮವನ್ನು ಪರೀಕ್ಷೆ ಮಾಡಲಿಕ್ಕೆ ಮುಂದೆ ಬರಬಾರ್ದು ಯಾಕಂತ ಹೇಳಿದ್ರೆ ನಾವು ಉಪವಾಸ ಹಿಡಿದಾಗಲೂ ಕೂಡ ಹುತಾತ್ಮರಾಗಲು ಹೆಚ್ಚು ಇಷ್ಟವನ್ನು ಪಡ್ತಾ ಇದ್ದೇವೆ ಅನ್ನೋದನ್ನು ಕೂಡ ನಾವು ಕಿಚ್ಚ ಪಡ್ತಾ ಇದ್ದೇವೆ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಈವರೆಗೆ ಈ ದೇಶದ ಸಂವಿಧಾನ ಈ ದೇಶದ ಕಾನೂನಾತ್ಮಕವಾದಂತಹ ಹೋರಾಟಗಳಿಗೆ ನೇತೃತ್ವ ಕೊಟ್ಟಿದ್ದಾರೆ ಈ ಪಕ್ಷ ನಿರಂತರವಾಗಿ ಈ ದೇಶದಲ್ಲಿ ಜನಪರವಾದಂತಹ ಮುಂದಿಡಿತಾ ಇದೆ ತರೆಯುವಂತಹ ಕುತಂತ್ರದ ಭಾಗವಾಗಿ ನಿಮ್ಮ ಜೈಲುಗಳಲ್ಲಿ ನಮ್ಮನ್ನು ತುಂಬಿಸುವುದಾದರೆ ಆ ಜೈಲುಗಳನ್ನ ಒದು ಹಾಕಲಿಕ್ಕೆ ನಮಗೆ ಈ ದೇಶದ ಸಂವಿಧಾನ ಮತ್ತು ಕಾನೂನು ಇದೆ ಅನ್ನೋದನ್ನು ಕೂಡ ಕೇಂದ್ರ ಸರ್ಕಾರಕ್ಕೆ ನಾವು ಹೇಳಲಿಕ್ಕೆ ಇಚ್ಛೆ ಬರ್ತಾ ಇದ್ದೇವೆ ನಮ್ಮ ಇವತ್ತು ನೀವು ನೀವೇನು ಮಾಧ್ಯಮದ ಮುಖಾಂತರ ನಮ್ಮ ರಾಷ್ಟ್ರಾಧ್ಯಕ್ಷರನ್ನ ಬಂಧಿಸುವುದನ್ನು ನೀವು ಬಹಳ ಪ್ರಸಾರ ಮಾಡ್ತಾ ಇದ್ದೀರಿ ನಾವು ಅದೇ ಮಾಧ್ಯಮದ ಮೂಲಕ ಮೋದಿ ಸರ್ಕಾರ ಕೇಳ್ತಾ ಇರುವಂತಹದ್ದು ಸೋಷಿಯಲ್ ಡೆಮಾಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾ ಬಹಳ ಸಂಯಮವಾಗಿ ಶಾಂತಿಯುತವಾದಂತಹ ಬೇಡಿಕೆಯನ್ನು ನಿಮಗಿಡ್ತಾ ಇದೆ ನಮ್ಮ ರಾಜ್ಯಾಧ್ಯಕ್ಷ ರಾಷ್ಟ್ರಾಧ್ಯಕ್ಷರನ್ನ ಕೂಡಲೇ ಬಿಡುಗಡೆ ಮಾಡಬೇಕು ಇದರ ಹೆಸರಲ್ಲಿ ಇನ್ನೂ ಹೆಚ್ಚಿನ ಬಂಧನಗಳಿಗೆ ಮುಂದಾದರೆ ಅಥವಾ ಇವರನ್ನ ಅಕ್ರಮವಾಗಿ ಬಂಧಿಸಿಡುವುದೇ ನಿಮ್ಮ ನಡೆಯಾಗಿದ್ರೆ ಈ ನಡೆಯನ್ನ ನಾವು ಶಕ್ತವಾಗಿ ಎದುರಿಸಲಿಕ್ಕಿದ್ದೇವೆ ಅನ್ನೋದನ್ನು ಕೂಡ ಈ ಸಂದರ್ಭದಲ್ಲಿ ನೆನಪಿಸಿಕೊಳ್ಳುತ್ತಾ ಇವತ್ತು ನಾಲ್ಕು ಗಂಟೆಗೆ ಆಗಿದೆ ನಮ್ಮ ರಾಷ್ಟ್ರೀಯ ಸಮಿತಿ ಇವತ್ತು ಈ ವಿಚಾರದಲ್ಲಿ ಪ್ರತಿಭಟನೆ ಮಾಡಲಿಕ್ಕೆ ಕರೆ ಕೊಟ್ಟದ್ದು ಈ ನಾಲ್ಕು ಗಂಟೆ ನಂತರ ಉಪವಾಸ ಮುಗಿಸಿ ಕೇವಲ ಅರ್ಧ ಗಂಟೆಯಲ್ಲಿ ಇಷ್ಟು ಸಂಖ್ಯೆಯಲ್ಲಿ ನಮಗೆ ಸೇರ್ಲಿಕ್ಕೆ ಸಾಧ್ಯವಾಗಿದ್ರೆ ಒಂದೆರಡು ದಿನ ನಮ್ಮ ಕೈಯಲ್ಲಿದ್ರೆ ಇಲ್ಲಿಯ ವಾತಾವರಣ ಹೇಗೆ ಇರಬಹುದು ಅನ್ನೋದನ್ನ ಕೇಂದ್ರ ಸರ್ಕಾರ ಆಲೋಚನೆ ಮಾಡಬೇಕು ಹಾಗಾಗಿ ಈ ಹೋರಾಟ ಇನ್ನಷ್ಟು ಶಕ್ತಗೊಳ್ಳಿದೆ ಇನ್ನಷ್ಟು ಗಟ್ಟಿಯಾಗಲಿಕ್ಕಿದೆ ಇನ್ನಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಇಡೀ ದೇಶವನ್ನ ವ್ಯಾಪಿಸಲಿಕ್ಕಿದೆ ಅನ್ನೋದನ್ನು ಇಲ್ಲಿನ ಸರ್ಕಾರಗಳಿಗೆ ಬಹಳ ಸ್ಪಷ್ಟವಾಗಿ ಮುಟ್ಟಿಸುತ್ತಾ ರಾಷ್ಟ್ರಾಧ್ಯಕ್ಷರನ್ನ ಕೂಡಲೇ ಬಿಡುಗಡೆ ಮಾಡಲಿಕ್ಕೆ ಇಲ್ಲಿ ಅಧಿಕಾರಿಗಳು ಅನ್ನುವಂಥ ಬೇಡಿಕೆ ನೀಡುತ್ತಾ ನನ್ನ ಮಾತಿಗೆ ನಾನು ವಿರಾಮವನ್ನು ಆಗ್ತಾ ಇದ್ದೇನೆ ಜೈ ಹಿಂದ್ ಜೈ ಪಿ ಐ